ನೋಡಿ, ಇವಾಗ ನಾನು ಒಂದು ಸಿಟಿ ಹೊಡ್ಸ್ಕೊಂಡು ತೊಗೊಂಡಿದ್ದೀನಿ. ತಯಾರಾಗಿದೆ ಇವಾಗ ನಮ್ಮದು Veg saagu recipe. ಬಿಸಿ ಬಿಸಿ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ, ದೋಸೆ, ಪೂರಿ, ವೈಟ್ ರೈಸ್ಗೆ, ಪಲಾವ್ಗೆ, ಬಿರಿಯಾನಿಗೆ ಎಲ್ಲದಕ್ಕೂ ಸೂಪರಾಗಿರುತ್ತೆ ಈ recipe. ಸೊ ಫ್ರೆಂಡ್ಸ್, ಖಂಡಿತ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡ್ಬೋದು, ಸಖತ್ ರುಚಿಯಾಗಿದೆ. ಸೊ ಪ್ರತಿ ಸಂಡೇ ನಮ್ಮ ಮನೆಯಲ್ಲಿ ನಾನು ಮಾಡುವಂತಹ ಸ್ಪೆಷಲ್ recipe ಇದು. ಸೊ ಬನ್ನಿ, ತಡ ಮಾಡದೆ ಶುರು ಮಾಡೋಣ. ನೋಡಿ, ಮೊದಲಿಗೆ ನಾನಿಲ್ಲಿ ಮಿಕ್ಸಿಯಲ್ಲಿ ಸುಮಾರು ಒಂದು ಈರುಳ್ಳಿನ ದಪ್ಪ ದಪ್ಪ ಕಟ್ ಮಾಡ್ಕೊಂಡು ಸೇರಿಸ್ತಿದ್ದೀನಿ. ಸಾಂಬಾರು ಈರುಳ್ಳಿ ಇತ್ತಂದ್ರೆ ಅದು ಕೂಡ ನೀವಿಲ್ಲಿ ಹಾಕೋಬೋದು. ಸುಮಾರು ಮೀಡಿಯಮ್ ಸೈಜಿಂದ ಒಂದು ಈರುಳ್ಳಿ ಹಾಕೊಂಡಿನಿ ನಾನು. ಮತ್ತು ಒಂದು 2 ಹಸಿ ಮೆಣಸಿನ್ಕಾಯಿ ಸೇರಿಸ್ತಿದ್ದೀನಿ. ಮತ್ತು ಹಸಿ ತೆಂಗಿನಕಾಯಿ ಹಾಕ್ತಿದ್ದೀನಿ. ಸುಮಾರು ನಾನಿಲ್ಲಿ ತುರಿದು ಇಟ್ಕೊಂಡಿದ್ದೀನಿ ಹಸಿ ತೆಂಗಿನಕಾಯಿ ಒಂದು 5 ಚಮಚ ನಾನಿಲ್ಲಿ ಸೇರಿಸ್ತಿದ್ದೀನಿ. ಓಕೆ ನೋಡಿ, ಸುಮಾರು ಒಂದು 5 ಚಮಚ ನಾನಿಲ್ಲಿ ಹಸಿ ತೆಂಗಿನಕಾಯಿ ಹಾಕ್ಕೊತಿದ್ದೀನಿ. ಸ್ವಲ್ಪ ಕ್ವಾಂಟಿಟಿದಾಗ ಬೇಕಂದರೆ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ, ನಾನು ಸ್ವಲ್ಪ ಜಾಸ್ತಿ ಮಾಡ್ತಿದ್ದೀನಿ, ಹೀಗಾಗಿ ಒಂದು 5 ಚಮಚ ಸೇರಿಸ್ತಿದ್ದೀನಿ. 1 ಚಮಚ ನಾನಿಲ್ಲಿ ಸೋಪ್ ಹಾಕ್ತಿದ್ದೀನಿ. ಈ ಸೋಪ್ ಮಾತ್ರ ಮಿಸ್ ಮಾಡದೆ ಹಾಕಬೇಕು ನೀವು ಇದರಲ್ಲಿ. ನಾವು ಊಟ ಆದಮೇಲೆ ತಿಂತೇವಲ್ಲ ಅದೇ ಸೋಪದ. ಮತ್ತು ಒಂದು 2 ಚಮಚ ನಾನಿಲ್ಲಿ ಬಿಳಿ ಎಳ್ಳು ಹಾಕ್ಕೊತಿದ್ದೀನಿ. ಈ ಬಿಳಿ ಎಳ್ಳು ಯಾಕೆ ಹಾಕಬೇಕಂದ್ರೆ ಗ್ರೇವಿ ಗಟ್ಟಿಯಾಗಿ ಬರುತ್ತೆ. ಹೀಗಾಗಿ ನೀವಿಲ್ಲಿ ಬಿಳಿ ಎಳ್ಳು ಅಥವಾ ಒಂದು ಸ್ವಲ್ಪ ಕಾಜು ಕೂಡ ಸೇರಿಸ್ಕೋಬೋದು, ಯಾವುದಾದ್ರೂ ಒಂದು ಹಾಕ್ಕೊಳ್ಳಿ. ಇವಾಗ ಮೊದಲಿಗೆ ಸ್ವಲ್ಪ ಇದನ್ನು ರುಬ್ಬಿ ತೊಗೊತಿದ್ದೀನಿ. ನೋಡಿ, ಸ್ವಲ್ಪ ರುಬ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕಿ ಸ್ಮೂತಾಗಿ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ ಇದರದ್ದು. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು ಸ್ಮೂತಾಗಿ ನಾನು ಪೇಸ್ಟ್ ಮಾಡ್ಕೊಂಡಿನಿ. ಇವಾಗ ಇಲ್ಲಿ ಕುಕ್ಕರ್ ಇಟ್ಕೊಂಡಿನಿ ನಾನಿಲ್ಲಿ. ಕುಕ್ಕರಲ್ಲಿ ಸುಮಾರು ಒಂದು 4 ರಿಂದ 5 ಚಮಚ ಎಣ್ಣೆನ ಸೇರಿಸ್ತಿದ್ದೀನಿ. ಇವಾಗ ಎಣ್ಣೆ ಬಿಸಿ ಆದಮೇಲೆ ಒಂದು 3 ಲವಂಗ, 3 ಇಲೈಚಿ ಮತ್ತು ಒಂದು 2 ಪಲಾವ್ ಎಲೆ ಹಾಕ್ಕೊತಿದ್ದೀನಿ. ಈ ಎಲ್ಲ ಮಸಾಲೆ ಇಷ್ಟೇ ಹಾಕೋಬೇಕು, ಜಾಸ್ತಿ ಹಾಕೋಬಾರ್ದು. ಇವಾಗ ಇದರಲ್ಲಿ ಸಣ್ಣದಾಗಿ ಕಟ್ ಮಾಡಿದಂತಹ ಈರುಳ್ಳಿ ಹಾಕ್ಕೊತಿದ್ದೀನಿ. ಸುಮಾರು ಒಂದು 2 ರಿಂದ 3 ಈರುಳ್ಳಿ ಅದ. ಇಲ್ಲಿ ಈರುಳ್ಳಿ ನೀವು ಎಷ್ಟು ಸಣ್ಣದಾಗುತ್ತೆ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡು ಸೇರಿಸಬೇಕಾಗುತ್ತೆ ನೀವು ಇದರಲ್ಲಿ. ಇವಾಗ ಮೊದಲಿಗೆ ಈರುಳ್ಳಿ ಪೂರ್ತಿಯಾಗಿ ಕೆಂಪಾಗಬೇಕು. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಇವಾಗ ಲೈಟಾಗಿ ಕೆಂಪಾಗಿದೆ. ಇವಾಗ ಕೆಂಪಾದ್ಮೇಲೆ ಇದರಲ್ಲಿ ಟೊಮೆಟೊ ಹಾಕ್ಕೊತಿದ್ದೀನಿ. ಸುಮಾರು 3 ಟೊಮೆಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಸೇರಿಸ್ತಿದ್ದೀನಿ. ಒಂದು 2 ಈರುಳ್ಳಿ ಆದರೆ ಒಂದು 3 ಟೊಮೆಟೊನ ಹಾಕ್ಕೊಳ್ಳಿ, ಕರೆಕ್ಟಾಗಿರುತ್ತೆ. ಮತ್ತು ಸ್ವಲ್ಪ ಪುದೀನ ಸೊಪ್ಪು ಹಾಕ್ಕೊತಿದ್ದೀನಿ. ಈ ಪುದೀನ ಸೊಪ್ಪು ಕೂಡ ಮಿಸ್ ಮಾಡದೆ ಹಾಕ್ಕೊಳ್ಳಿ, ಟೇಸ್ಟ್ ತುಂಬಾ ಸರಿಯಾಗಿ ಬರುತ್ತೆ. ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಿದ್ದೀನಿ. ಉಪ್ಪನ್ನ ಇಲ್ಲೇ ಹಾಕ್ಕೊಳ್ಳಿ, ಜಲ್ದಿ ಸಾಫ್ಟ್ ಆಗುತ್ತೆ ಟೊಮೆಟೊ, ಹೀಗಾಗಿ. ಮತ್ತು ಅರಿಶಿಣ ಹಾಕ್ಕೊತಿದ್ದೀನಿ ಒಂದು ಸ್ವಲ್ಪನೇ. ಅರಿಶಿಣ, ಉಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕೊಂಡಿನಿ ಅಷ್ಟೇ. ಇಲ್ಲೇ ಹಾಕೊಂಬೋದ್ರಿಂದ ಏನಾಗುತ್ತೆ, ಅರಿಶಿಣ ಉಪ್ಪು ಜಲ್ದಿ ಟೊಮೆಟೊ ಸಾಫ್ಟ್ ಆಗುತ್ತೆ. ಹೀಗಾಗಿ ಇಲ್ಲೇ ಹಾಕ್ಕೊಳ್ಳಿ ನೀವೆರಡೂ. ಮತ್ತು ಅರಿಶಿಣ ಕ್ವಾಂಟಿಟಿ ಕಮ್ಮಿನೇ ಇರಲಿ, ಗ್ರೇವಿ ಕಲರ್ ಸರಿಯಾಗಿ ಬರುತ್ತೆ. ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ 1 ಚಮಚ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಿದ್ದೀನಿ. ಓಕೆ, ಈ ಪೇಸ್ಟ್ ಕೂಡ ನಾನು ಸರಿಯಾಗಿ ಮಸಾಲ ಜೊತೆ ಮಿಕ್ಸ್ ಮಾಡ್ಕೊತಿದ್ದೀನಿ. ಓಕೆ, ಇವಾಗ ಎಲ್ಲ ಸೇರಿಸಿ ಟೊಮೆಟೊ ಪೂರ್ತಿಯಾಗಿ ಮ್ಯಾಶ್ ಆಗಬೇಕು. ಅಲ್ಲಿ ತನಕ ಇದನ್ನು ಹುರ್ಕೋಬೇಕಾಗುತ್ತೆ. ಹೀಗಾಗಿ ಒಂದು 2 ನಿಮಿಷ ಇದನ್ನು ಮುಚ್ಚಿಡ್ತಿದ್ದೀನಿ ಸ್ಲೋ ಗ್ಯಾಸ್ನಲ್ಲಿ. ನೋಡಿ, ಒಂದು 2-3 ನಿಮಿಷ ಆಗಿದೆ. ಟೊಮೆಟೊ ಪೂರ್ತಿಯಾಗಿ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಇದನ್ನು ಹುರ್ಕೋಬೇಕಾಗುತ್ತೆ. ನೀವು ಟೊಮೆಟೊ ಸಾಫ್ಟ್ ಆಗಿಲ್ಲ ಅಂದರೆ ಒಂದು ಸ್ವಲ್ಪ ನೀವು ಇಲ್ಲಿ ಮಗಸ್ಕೊಂಡು ತೊಗೋಬೋದು. ಈ ರೀತಿ ನೋಡಿ, ಈ ರೀತಿ ಆಲ್ಮೋಸ್ಟ್ ಇದು ಟೊಮೆಟೊ ಸಾಫ್ಟ್ ಆಗಿದೆ, ನಿಮ್ಗೆ ಗೊತ್ತಾಗ್ತಿರ್ಬೋದು ಇವಾಗ.
ಓಕೆ ನೋಡಿ, ಇವಾಗ ಟೊಮೊಟೊ ಪೂರ್ತಿಯಾಗಿ ಸಾಫ್ಟ್ ಆದಮೇಲೆ ನಾನಿಲ್ಲಿ ಖಾರಕ್ಕೆ ಎಷ್ಟು ಬೇಕಷ್ಟು ರೆಡ್ ಖಾರದ ಪುಡಿ ಹಾಕ್ಕೊತಿದ್ದೀನಿ. ಸುಮಾರು ನಾನಿಲ್ಲಿ 1 ಚಮಚ ಆಗುವಷ್ಟು ಹಾಕ್ಕೊಂಡಿನಿ. ಮತ್ತು 1 ಚಮಚ ಧನಿಯಾ ಪೌಡರ್ ಸೇರಿಸ್ತಿದ್ದೀನಿ, ಅಂದರೆ ಕೊತ್ತಂಬರಿ ಬೀಜದ ಪೌಡರ್ ಹಾಕ್ಕೊತಿದ್ದೀನಿ. ಒಂದು ಅರ್ಧ ಚಮಚ ಗರಂ ಮಸಾಲೆ ಸೇರಿಸ್ತಿದ್ದೀನಿ. ಕಿಚನ್ ಕಿಂಗ್ ಮಸಾಲೆ ಇತ್ತಂದ್ರೆ ಅದು ಕೂಡ ನೀವು ಇಲ್ಲಿ ಹಾಕೋಬೋದು. ಗರಂ ಮಸಾಲ ಅಥವಾ ಕಿಚನ್ ಕಿಂಗ್ ಮಸಾಲೆ ಯಾವುದಾದ್ರೂ ಒಂದು ಹಾಕ್ಕೊಳ್ಳಿ. ಮತ್ತು 1 ಚಮಚ Kasuri Methi ಮತ್ತು 1 ಚಮಚ ಆಗುವಷ್ಟು ನಾನಿಲ್ಲಿ ಬೇಸನ್ ಹಿಟ್ಟು ಹಾಕ್ಕೊತಿದ್ದೀನಿ. ಈ ಬೇಸನ್ ಹಿಟ್ಟು ಯಾಕೆ ಹಾಕೋಬೇಕಂದ್ರೆ ಗ್ರೇವಿ ಗಟ್ಟಿಯಾಗಿ ಬರುತ್ತೆ, ನೀರು ನೀರಾಗಿ ಬರೋದಿಲ್ಲ. ಜಾಸ್ತಿ ಹಾಕೋಬಾರ್ದು, ಒಂದೇ ಚಮಚನೇ ಹಾಕ್ಕೊಳ್ಳಿ ನೀವು ಇಲ್ಲಿ ಬೇಸನ್ ಹಿಟ್ಟು. ನಾವು ಮೊದಲು ಎಳ್ಳು ಕೂಡ ಹಾಕಿರ್ತೀವಲ್ಲ, ಹೀಗಾಗಿ. ಓಕೆ ನೋಡಿ, ಎಲ್ಲ ಮಸಾಲ ಸರಿಯಾಗಿ ಅಲ್ಲಿ ಹುರ್ಕೋಬೇಕಾಗುತ್ತೆ. ನೋಡ್ತಿರ್ಬೋದು ಯಾವ ರೀತಿಯಾಗಿ ಕಾಣ್ತಿದೆ ಅಂತೇಳಿ. ಇವಾಗ ಒಂದು 2 ನಿಮಿಷ ನಾನು ಹುರ್ಕೊಂಡಿನಿ, ಎಣ್ಣೆ ಕೂಡ ಸಪ್ರೇಟ್ ಆಗಿದೆ. ಇವಾಗ ಈ ಮಸಾಲ ಹಾಕ್ಕೊತಿದ್ದೀನಿ. ಮೊದಲೇ ನಾವು ತಯಾರು ಮಾಡಿ ಇಟ್ಕೊಂಡಿದ್ದಾರೆ ಮಿಕ್ಸಿಯಲ್ಲಿ, ಅದನ್ನು ಹಾಕ್ಕೊತಿದ್ದೀನಿ. ಓಕೆ, ಇವಾಗ ಈ ಮಸಾಲ ಹಾಕಿದ ಮೇಲೆ ಮತ್ತೆ ಒಂದು 2ರಿಂದ 3 ನಿಮಿಷದನ್ನು ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕಾಗುತ್ತೆ. ಹೀಗಾಗಿ ಒಂದು 2 ನಿಮಿಷಕ್ಕೆ ಸ್ಲೋ ಗ್ಯಾಸ್ನಲ್ಲಿ ಮುಚ್ಚಿಡ್ತಿದ್ದೀನಿ. ನೋಡಿ, ಇವಾಗ ಒಂದು 2 ನಿಮಿಷ ಆಗೋ ತನಕ ನಾನು ಮುಚ್ಚಿಟ್ಟಿದ್ದ. ಇವಾಗ ಮತ್ತೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತಿದ್ದೀನಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೀವಿಲ್ಲಿ ಗ್ರೇವಿನ ನೋಡ್ಕೊಂಡು ನೀರನ್ನ ಹಾಕ್ಕೋಬೋದು. ಬಿಸಿನೀರಾದರೂ ಹಾಕೋರಿ, ತಣ್ಣೀರಾದರೂ ಭೀ ಹಾಕೊಂಡ್ರೆ ಭೀ ನಡೆಯುತ್ತೆ. ಇಲ್ಲಿ ನಾನು ಮೊದಲಿಗೆ ಮಿಕ್ಸಿ ಜಾರ್ ತೊಳ್ಕೊಂಡು ಸ್ವಲ್ಪ ನೀರು ಸೇರಿಸ್ತಿದ್ದೀನಿ. ಮತ್ತು ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊತಿದ್ದೀನಿ. ಗ್ರೇವಿನ ನೋಡ್ಕೊಂಡು ನೀವು ಇಲ್ಲಿ ನೀರನ್ನ ಹಾಕ್ಕೊಳ್ಳಿ, ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ನೀವಿಲ್ಲಿ. ಇವಾಗ ಒಂದು ಸ್ವಲ್ಪ ಉಪ್ಪು ಖಾರ ಚೆಕ್ ಮಾಡಿ ನೋಡ್ಬೋದು, ಗೊತ್ತಾಗುತ್ತೆ ಈ ಟೈಮ್ನಲ್ಲಿ ನೀರು ಹಾಕಿದ ಮೇಲೆ. ಇವಾಗ ನೀರು ಹಾಕಿದ ಮೇಲೆ ಅಡ್ಜಸ್ಟ್ ಮಾಡ್ಕೊಂಡು ಇದಕ್ಕೆ ಮೀಡಿಯಮ್ ಗ್ಯಾಸ್ನಲ್ಲಿ ಒಂದು ಸೀಟಿ ಹೊಡ್ಸ್ಕೊಂಡು ತೊಗೊತಿದ್ದೀನಿ. ಮತ್ತು ಪೂರ್ತಿಯಾಗಿ ಹವಾ ಬಿಡಬೇಕದು, ಬಿಟ್ಟಾದಮೇಲೆ ನೀವು ಇಲ್ಲಿ ಕುಕ್ಕರ್ನ ಓಪನ್ ಮಾಡಿ. ಸೊ ನೋಡ್ತಿರ್ಬೋದು ಯಾವ ರೀತಿಯಾಗಿ ಬಂದಿದೆ ಅಂತೇಳಿ. ಈ ಟೈಮ್ನಲ್ಲಂತೂ ಘಮ್ ಅಂತಿರುತ್ತೆ ಈ Veg saagu. ಸ್ವಲ್ಪ Kasuri Methi ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಸಾಕು, ನಮ್ಮ ರುಚಿಯಾಗಿರುವಂತಹ Veg saagu recipe ತಯಾರಾಗಿದೆ. ಹೋಟೆಲಲ್ಲಿ ಯಾವ ರೀತಿ ತಿಂತೇವಲ್ಲ ಅದೇ ಟೇಸ್ಟ್ ಬಂದಿದೆ. ಖಂಡಿತ ಒಂದು ಸ್ವಲ್ಪ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡ್ಬೋದು. ಸೊ ಇದು ಬಿಸಿ ಬಿಸಿ ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ, ವೈಟ್ ರೈಸ್ಗೆ, ಪಲಾವ್, ಬಿರಿಯಾನಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಸೂಪರಾಗಿರುತ್ತೆ ಈ recipe. ಓಕೆ ಫ್ರೆಂಡ್ಸ್, ಈ recipe ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. Okay, thank you so much ಮತ್ತೊಮ್ಮೆ ಎಲ್ರಿಗೂ.